ಇಲ್ಲಿ Holige Kali ಕೆಳಗಡೆ ಸಬ್ಸ್ಕ್ರೈಬ್ ಬಟನ್ ಇದೆ, ಇದನ್ನು ಪ್ರೆಸ್ ಮಾಡಿ ಸಬ್ಸ್ಕ್ರೈಬ್ಡ್ ಆಗುತ್ತೆ. ಇಲ್ಲಿರುವಂಥ ಬೆಲ್ ಬಟನನ್ನು ಪ್ರೆಸ್ ಮಾಡಿದ್ರೆ ನಿಮಗೆಲ್ಲ ನೋಟಿಫಿಕೇಷನ್ಗಳು ಬರುತ್ತೆ. ನಮಸ್ತೆ, ನಾನು ನಿಮ್ಗೆ ಹಿಂದಿನ ವಿಡಿಯೋದಲ್ಲಿ ಬೋಟ್ ನೆಕ್ ಫ್ರಂಟ್ ಕಟ್ ಹೇಳ್ಕೊಟ್ಟಿದ್ದೆ. ಈಗ ಬೋಟ್ ನೆಕ್ದು ಹಿಂಭಾಗದ ಕಟ್ಟಿಂಗ್ ಹೇಗೆ ಮಾಡೋದು ಅಂತ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಬ್ಯಾಕ್ ಸೈಡ್ ಡ್ರಾಫ್ಟಿಂಗ್. ನಾನು ಹಾಗಾಗಿ ಇದನ್ನ ಈಗ ಬಟ್ಟೆ ಮೇಲೆ ಅಳತೆ ಮಾಡ್ಕೋತಾ ಇದ್ದೀನಿ. ಬಟ್ಟೆ ತುದಿ ಏನು ಕಾಣ್ತಿದೆ ಇಲ್ಲಿ ಕಾಲು ಇಂಚ್ ಬಿಟ್ಟು ಇಲ್ಲಿಂದ ಮಾರ್ಕಿಂಗ್ ಮಾಡ್ಕೋತಾ ಇದ್ದೀನಿ. ಈಗ ಕುತ್ತಿಗೆ ಮಾರ್ಕ್ ಮಾಡ್ಕೊಳ್ಳೋಣ. ಮೂರು ಇಂಚ್ ಹತ್ರ ನಾನು ಗುರ್ತು ಹಾಕಿದ್ದೆ, ನಿನ್ನೆ ಸಹ ತಿಳಿಸಿದ್ದೆ ಬೋಟ್ ನೆಕ್ಗೆ ಒಂದು ಇಂಚು ಜಾಸ್ತಿ ಇಡಬೇಕು ಅಂತ. ಸೊ ಈ ಮೂರು ಇಂಚಿಂದ ಇನ್ನೊಂದು ಇಂಚಿಗೆ ಗುರ್ತು ಹಾಕೋತಾ ಇದ್ದೀನಿ. ಈಗ ಒಟ್ಟಿಗೆ ಕುತ್ತಿಗೆ ಭಾಗ ನಾಲ್ಕು, ಇಲ್ಲೊಂದು ಕಾಲು ಇಂಚು ಹೆಚ್ಚಿಗೆ ತೊಗೊಂಡಿದ್ವಿ. ಇದು ಬ್ಯಾಕ್ ಓಪನ್ ಆಗಿರೋದ್ರಿಂದ ಕಾಲು ಇಂಚ್ ಹೆಚ್ಚಿಗೆ ತೊಗೊಂಡಿದ್ದೀನಿ. ಈಗ ಒಟ್ಟು ನಾಲ್ಕು ಇಂಚ್ ಆಗಿದೆ. ನನಗೆ ಒಟ್ಟು ಕುತ್ತಿಗೆಯ ಆಳ ಡೆಪ್ತ್ ಬಂದು ಹತ್ತು ಇಂಚ್ ತಗೋತಾ ಇದ್ದೀನಿ ನಾನು. ಮೇಲ್ಗಡೆಯಿಂದ ಮೂರು ಇಂಚ್ ಒಂದು ಗುರ್ತು ಹಾಕ್ಕೊಳ್ಳಿ. ಗುರ್ತು ಹಾಕ್ಕೊಂಡು ಈಗ ಇಲ್ಲಿಂದ ಇಲ್ಲಿಗೆ ಕನೆಕ್ಟ್ ಮಾಡಬೇಕು. ಈಗ ಇಲ್ಲಿಂದ ಇಲ್ಲಿಗೆ ಡಿಸೈನ್ ಡ್ರಾ ಮಾಡ್ತೀನಿ. ಬ್ಯಾಕ್ ನೆಕ್ ಈ ರೀತಿ ಕಾಣುತ್ತೆ. ಇದು ಓಪನಿಂಗ್ಗೆ ಬಟನ್ಗೋಸ್ಕರ. ನೀವಿನ್ನೂ ಡೀಪ್ ಬೇಕಿದ್ರೆ ಮಾಡ್ಕೋಬಹುದು, ನಿಮ್ಮ ಇಷ್ಟ ಅದು. ಈಗ ಇದನ್ನು ಕಟ್ ಮಾಡ್ಕೋತೀನಿ. ಡಿಸೈನ್ ಕಾಣ್ತಿದೆ ಅಂತ ಭಾವಿಸ್ತಿದ್ದೀನಿ.
ಇದು ಈ ರೀತಿ ಬರುತ್ತೆ ಹಿಂಭಾಗದಲ್ಲಿ. ಈಗ ಇದನ್ನೇ ಇಟ್ಟು ನಾನು ಬ್ಲೌಸ್ ಪೀಸ್ ಮೇಲೆ ಕಟ್ ಮಾಡ್ಕೊಂಡು ತೋರಿಸ್ತೀನಿ. ಈಗ ಇದು ಕಟ್ ಮಾಡ್ಕೊಂಡಾಗಿದೆ. ಈಗ ಇದನ್ನ ಹೊಲಿಯೋದನ್ನು ತೋರಿಸ್ತೀನಿ ನಾನು ನಿಮಗೆ. ಈಗ ನೋಡಿ, ಪೂರ್ತಿ ಹೊಲ್ಕೊಂಡಾಗಿದೆ. ನಾನು ಒಂದು ಹೊಲಿಗೆ ಹಾಕಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಈ ರೀತಿ ಗೋಲ್ಡನ್ ಸ್ಟ್ರಿಪ್ಪಿಂದ ಲೈನಿಂಗ್ ಕೊಡ್ತೀನಿ. ಈ ರೀತಿ ಮಡಚ್ಕೊಂಡು ಇಲ್ಲಿಂದ ಶುರು ಮಾಡಿ ಹೀಗೆ ಲೈನಿಂಗ್ ಕೊಡ್ತೀನಿ. ನಾನೀಗ ಇಲ್ಲಿ ಕಟ್ಟೋದಕ್ಕೆ ಈ ರೀತಿ ಡೋರಿ ಯೂಸ್ ಮಾಡ್ತಾ ಇದ್ದೀನಿ. ಅಂಗಡಿಗಳಲ್ಲಿ ಸಿಗತ್ತೆ, ದೋ ಡೋರಿ ಥ್ರೆಡ್ ಅಂತ ಕೇಳಿದ್ರೆ ಕೊಡ್ತಾರೆ ನಿಮಗೆ ದಾರ ಈ ರೀತಿ. ಅಥವಾ ನಿಮಗೆ ಡೋರಿ ಮಾಡೋಕ್ಕೆ ಬಂದರೆ ಬಟ್ಟೆಯಲ್ಲೇ ನೀವು ಮಾಡ್ಕೊಳ್ಬಹುದು. ನಾನು ಇದನ್ನು ಯೂಸ್ ಮಾಡ್ತಾ ಇದ್ದೀನಿ. ಈಗ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ರೀತಿ ಟ್ಯಾಸಲ್ ಮಾಡಿಕೊಂಡು ಇಲ್ಲಿ ಈ ರೀತಿ ಕುಚ್ಚೊಂದು ಕಟ್ಕೊಂಡು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೊಲಿಬೇಕಾದ್ರೇ ಇಲ್ಲಿಟ್ಟು ಹೊಲ್ಕೋತೀನಿ.
ಈಗ ಈ ರೀತಿ ಲೇಸ್ನ ಇಲ್ಲಿಂದ ಇಟ್ಟು ಹೀಗೆ ಪೂರ್ತಿ ಹೊಲ್ಕೊಂಡು ಬರ್ತೀನಿ. ಇದು ಆಪ್ಷನಲ್, ನಿಮಗೆ ಬೇಕಿದ್ರೆ ನೀವು ಮಾಡ್ಕೊಳ್ಬಹುದು. ನಾನು ಮುಂಭಾಗಕ್ಕೆ ಹಾಕಿರೋದ್ರಿಂದ ಹಿಂಭಾಗಕ್ಕೂ ಸಹ ಇದೇ ರೀತಿ ಇಲ್ಲಿವರೆಗೂ ಹೊಲ್ಕೊತೀನಿ. ಹೊಲ್ದಾದ್ಮೇಲೆ ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಈಗ ನಾನಿಲ್ಲಿ ಹುಕ್ ಪಟ್ಟಿ ಮತ್ತು ಕಾಜಾ ಪಟ್ಟಿ ಹೊಲ್ಕೊಂಡಿದ್ದೀನಿ. ಮುಂಭಾಗಕ್ಕೆ ಹೇಗೆ ಹೊಲ್ಕೋತೀವೋ ಅದೇ ರೀತಿಯೇ ಈ ರೀತಿ ಹೊಲ್ಕೊಂಡು ರೆಡಿಯಾಗಿದೆ. ಇದು ಮುಂಭಾಗ. ಈಗ ಮುಂಭಾಗನ ಇಲ್ಲಿ ಸೇರಿಸಿ ಹೊಲಿಗೆ ಹಾಕಿ ಕೊನೆಯದಾಗಿ ಹೇಗೆ ಕಾಣುತ್ತೆ ಮುಂಭಾಗ ಮತ್ತು ಹಿಂಭಾಗ ಎರಡು ಹೇಗೆ ಕಾಣುತ್ತೆ ಅಂತ ತೋರಿಸ್ತೀನಿ.